ಕೆ.ಆರ್.ಪೇಟೆ ಎಪಿಎಂಸಿ ಆವರಣದಲ್ಲಿ ಸ್ಥಾಪಿಸಿರುವ ಉಂಡೆ ಕೊಬ್ಬರಿ ಖರೀದಿ ಕೇಂದ್ರದ ಫ್ರೂಟ್ ಐಡಿಯಲ್ಲಿ ಹೆಸರು ನೋಂದಾಯಿಸಲು ರೈತರ ನೂಕುನುಗ್ಗಲು. ಹನುಮಂತನ ಬಾಲದಂತೆ ಬೆಳೆದಿರುವ ರೈತರ ಸರತಿಯ ಸಾಲು ಭೋಗಿಲೊಡೆದ ರೈತರ ಆಕ್ರೋಶ. ಕರ್ನಾಟಕ ರಾಜ್ಯ ಸರ್ಕಾರವು ಕೊಬ್ಬರಿ ಖರೀದಿಗೆ ಬೆಂಬಲ ಬೆಲೆ ಘೋಷಿಸಿರುವ ಹಿನ್ನೆಲೆಯಲ್ಲಿ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಕೊಬ್ಬರಿ ಖರೀದಿ ಕೇಂದ್ರ ಆರಂಭವಾಗಿದ್ದು, ರೈತ ಬಾಂಧವರು ತಮ್ಮ ಹೆಸರನ್ನ ಫ್ರೂಟ್ಸ್ ಐಡಿಯಲ್ಲಿ ನೋಂದಾಯಿಸಲು ಒಮ್ಮೆಲೆ ಮುಗಿಬಿದ್ದಿರುವುದರಿಂದ ನೋಂದಣಿ ಕೇಂದ್ರದ ಆವರಣದಲ್ಲಿ ನೂಕುನುಗ್ಗಲು ಉಂಟಾಗಿದೆ. ಕೊಬ್ಬರಿ ಮಾರಾಟ ಮಾಡುವ ವರ್ತಕರು ರೈತರ ಹೆಸರಿನಲ್ಲಿ ಕೊಬ್ಬರಿ ಖರೀದಿ ಕೇಂದ್ರದಲ್ಲಿ ಹೆಸರನ್ನ ನೋಂದಾಯಿಸಿಕೊಳ್ಳುತ್ತಿರುವುದರಿಂದ ಕೊಬ್ಬರಿ ಮಾರಾಟ ಮಾಡುವ ರೈತರ ಸಂಖ್ಯೆಯು ದಿಢೀರ್ ಹೆಚ್ಚಾಗಿದೆ. ಕೆ.ಆರ್.ಪೇಟೆ ಎಪಿಎಂಸಿ ಆವರಣದಲ್ಲಿ ಸ್ಥಾಪಿಸಿರುವ ಕೊಬ್ಬರಿ ಖರೀದಿ ಕೇಂದ್ರ ನೋಂದಣಿ ಶಾಖೆಯಲ್ಲಿ ರೈತರು ತಮ್ಮ ಹೆಸರು ನೋಂದಾಯಿಸಲು ನಲವತ್ತೈದು ದಿನಗಳ ಅವಕಾಶವಿದೆ. ಆದ್ದರಿಂದ ಯಾರೂ ಆತಂಕಕ್ಕೆ ಒಳಗಾಗುವುದು ಬೇಡ ಎಂದು ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿರ್ದೇಶಕರಾದಂತಹ ಮೋಹನ್ ಮನವಿ ಮಾಡಿದರು. ಪ್ರಸ್ತುತ ಕೆ.ಆರ್.ಪೇಟೆ ತಾಲೂಕಿನ ಕೆ.ಆರ್.ಪೇಟೆ ಮತ್ತು ಕಿಕ್ಕೇರಿಯಲ್ಲಿ ಕೊಬ್ಬರಿ ಮಾರಾಟಕ್ಕೆ ರೈತರ ಹೆಸರುಗಳನ್ನು ನೋಂದಣಿ ಮಾಡಲಾಗುತ್ತಿದೆ. ಕೊಬ್ಬರಿ ಮಾರಾಟ ಖರೀದಿ ಫ್ರೂಟ್ ಐಡಿಯಲ್ಲಿ ರೈತರ ಹೆಸರು ನೋಂದಾಯಿಸಲು ನೆಟ್ವರ್ಕ್ನಲ್ಲಿ ಒತ್ತಡ ಇರುವುದರಿಂದ ರೈತರ ಹೆಸರು ನೋಂದಾಯಿಸಲು ಸ್ವಲ್ಪ ತಡವಾಗುತ್ತಿದೆ. ಆದ್ದರಿಂದ ರೈತ ಬಾಂಧವರು ಸಹಕರಿಸಬೇಕೆಂದು ಮನವಿ ಮಾಡಿದರು.
ಅಧಿಕಾರಿಗಳು ಇದ್ರ ಬಗ್ಗೆ ಏನು ಕ್ರಮನೇ ತಗೊಳಕಿಲ್ಲ, ದುಡ್ಡು ಮಾತ್ರ ತಗೋತಾ ಇರ್ತಾರೆ. ಇಲ್ಲಿ ರೈತರು ಮಾತ್ರ ಹಿಂಗೆ ಒಣಗ್ತಾ ಇರ್ಬೇಕು. ಇದಕ್ಕೆ ಕೇಳಕ್ ಹೋದ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಒಂದ್ ನೆರಳು ವ್ಯವಸ್ಥೆ ಇಲ್ಲ ಒಬ್ಬ ರೈತರಿಗೆ ಇಲ್ಲಿ.
ಜಾಸ್ತಿ ಮಾಡಕ್ ಹೇಳಿ. ಒಂದೇ ಕ್ರೌಡ್ ಒಂದೇ ಸಿಸ್ಟಮ್ ಮಾಡಿಕೊಂಡು ಇನ್ನೂರೈವತ್ತು ನಾನ್ನೂರು ಜನ ನಿಂತವ್ರಲ್ಲ, ಹೆಂಗ್ ಏನ್ ಸಿಸ್ಟಮ್ ಮಾಡ್ತಾರೆ ಅಲ್ಲಿ? ಒಂದು ಸಿಸ್ಟಮ್ ಒಂದು ಒಬ್ರಿಗೆ I D ಕೊಡ್ಬೇಕು ಅಂದ್ರೆ ಹತ್ತು ನಿಮಿಷ ತಗೋತಾ ಇದಲ್ಲ ಒಬ್ರಿಗೆ.
ಒಂದ್ ಮುನ್ನೂರ್ ಮುನ್ನೂರ ಐವತ್ತು ಜನ ಅವ್ರ ಒಂದ್ ಕೌಂಟರ್ ಯಾವ ಕಾರಣಕ್ಕೂ ಸರಿ ಹಾಕಿಲ್ಲ. ಮೊದಲು ನಿಜವಾದ ರೈತರಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಇನ್ನೊಂದು ಕೌಂಟರ್ ಮಾಡಿ ಮತ್ತು ಎಲ್ಲರಿಗೂ ಇದು ಮಾಡಕ್ಕೆ ಹೇಳಿ. ಇಲ್ಲಿ ಬಿಸಿಲಲ್ಲಿ ನಿಂತಿರೋರ್ಗೆ ಏನ್ ವ್ಯವಸ್ಥೆ ಮಾಡ್ಬೇಕು, ನೀರಿನ ವ್ಯವಸ್ಥೆ ಮಾಡ್ಬೇಕಾ ಇಲ್ಲ ನೆರಳಿನ ವ್ಯವಸ್ಥೆ ಮಾಡ್ಬೇಕಾ, ಮಾಡಿ ಅದೇನ್ ಮಾಡಕ್ಕೆ ಹೇಳಿ.
ಎಷ್ಟೊತ್ತು ಕಂಡು ನಿಂತ್ಕೊಂಡವ್ರು ಬಿಸಿಲಲ್ಲಿ? ಸಿಕ್ಕಾಪಟ್ಟೆ ರಶ್ಶು. ಏನು ಮಾಡ್ಬೇಕಂದ್ರೆ ಎರಡು ಮೂರು ಕೌಂಟ್ರ್ ಮಾಡ್ಬೇಕಾ?
ಕೌಂಟ್ರ್ ಮಾಡ್ಬೇಕು. ಆಮೇಲೆ ಒಂದೇ ಲ್ಯಾಪ್ಟಾಪ್ ಇರೋದು.
ಹಾಂ,
ಇವ್ರು ಏನು ಅಧಿಕಾರಿಗಳು ಏನು ಹೇಳಿದ್ರು, ಹೋದ್ ಸರಿನೂ ಇದೇ ರೀತಿ ಮಾಡಿದ್ರು, ಈ ಸರಿನೂ ಒಂದೇ ಲ್ಯಾಪ್ಟಾಪ್ ಮಾಡಿಕೊಂಡು ಇವ್ರು ಎರಡೋ ಮೂರು ಮಾಡಿದ್ರೆ ಜನ ಅಲ್ಲಿ ಆಯ್ತದ, ರಸ ಆಗಿರಕ್ಕಿಲ್ಲ.
ಮತ್ತು ಕೊಬ್ಬರಿ ಮಂಡಿಯವ್ರದ್ದು ಹಾವಳಿ ಜಾಸ್ತಿ ಆಗ್ತಾ ಇದೆ. ಕೊಬ್ಬರಿ ಮಂಡಿಯವರು ಬೇರೆ ರೈತರು ಕರ್ಕೊಬಂದು ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಅದರಿಂದ ನಾವು ಮುಂಚೆನೇ ರಿಜಿಸ್ಟ್ರೇಷನ್ ಮಾಡಿಸಿದ್ದು, ನಮ್ಮ ರಿಜಿಸ್ಟ್ರೇಷನ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಎರಡನೇ ಸರಿ ನಾವು ಕ್ಯೂನಲ್ಲಿ ನಿಂತಿದ್ದೀವಿ. ಹಾಂ, ನಾವು ಎಲ್ಲ ನಾನು ವೃತ್ತಿಯಲ್ಲಿ ಲಾಯರ್ ಕೆಲಸ ಮಾಡಿಕೊಂಡು ಇದನ್ನು ಮಾಡಬೇಕು ಅಂದ್ರೆ ಹಿಂಸೆ ಆಗಿದೆ. ದಯವಿಟ್ಟು ಇನ್ನೊಂದು ಸಿಸ್ಟಮನ್ನು ಮಾಡಿಸ್ಕೊಡಿ, ಆದಷ್ಟು ರೈತರಿಗೆ ಅನುಕೂಲ ಆಗಿ ಮಾಡಿಕೊಡಿ. ಮತ್ತು ಏನು ಬೇರೆ ಹೆಸರಲ್ಲಿ ಕೊಬ್ಬರಿ ಬಿಡ್ತಾ ಇದ್ದಾರೆ ಅವೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ.
ಸರಿ,
ಆ ಒಂದಕ್ಕೆ ಓಪನ್ ಆಗೋದು, ಇನ್ನೊಂದಕ್ಕೆ ಮಲ್ಟಿಪಲ್ ಲಾಗಿನ್ ಕೊಟ್ಟಿಲ್ಲ, ಬರೋದು ಇಲ್ಲ, ಮಲ್ಟಿಪಲ್ ಲಾಗಿನ್ ಆಪ್ಷನೇ ಇಲ್ಲ.
ಬರಲ್ಲ ಅದು. ಮತ್ತೆ ಇಷ್ಟು ಜನ ಇದೆಯಲ್ಲ, ಸಂಜೆವರೆಗೂ ಮಾಡ್ತೀರಾ?
ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ಸರ್ವರ್ ಓಪನ್ ಆಗುತ್ತೆ, ಆರು ಗಂಟೆಗೆ ಕ್ಲೋಸ್ ಆಗುತ್ತೆ. ಎಂಟು ಗಂಟೆಯಿಂದ ಆರು ಗಂಟೆವರೆಗೂ ಕೆಲಸ ಮಾಡ್ತೀವಿ.
ಎಲ್ಲರಿಗೂ ಕೊಡ್ತೀರಿ, ಯಾರಿಗೂ ಮಿಸ್ ಆಗಲ್ಲ.
ಹಾ, ಈಗ ಕೊಡ್ತೀವಿ, ಯಾರು ಮಿಸ್ ಆಗಲ್ಲ.
Shambhu Kikkeri, Chamundi news, Krishnarajapete.